ಏನು ಮಂಗಳೂರಿನಲ್ಲಿ ಒಬ್ಬ ವ್ಯಕ್ತಿಯನ್ನು ಲಿಂಚ್ ಮಾಡಿದ್ದಾರೆ ಅದರ ಬಗ್ಗೆ ಯಾರು ಲಿಂಚ್ ಮಾಡಿದ್ರು ಅವರನ್ನು ಇಂಟರೋಗೇಟ್ ಮಾಡುವಾಗ ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳ್ದ ಹೇಳಿ ಅವರು ಹೇಳಿದ್ದು ನಾನು ಹೇಳಿದ್ದೆ ನಿಮ್ಮೆಲ್ಲ ನಾನೇ ಹೇಳ್ದಂಗೆ ಹೇಳ್ಬಿಟ್ಟಿದ್ದೀನಿ ಅವರು ಅವರ ಪ್ರತಿಕ್ರಿಯೆಯಲ್ಲಿ ಆ ಮಾತು ಬಂದಿದೆ ಅಂತೇಳಿ ಅದನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾಯಿದೆ ಇಟ್ ಈಸ್ ಓನ್ಲಿ ಎನ್ ಎಕ್ಸ್ಪ್ರೆಷನ್ ಬೈ ದಿ ದೋಸ್ ಪೀಪಲ್ ಹೂ ವಿ ಹೂಮ್ ವಿ ಹ್ಯಾವ್ ಅರೆಸ್ಟೆಡ್ ನಿಯರ್ಲಿ ಟ್ವೆಂಟಿ ಆಫ್ ದೇಮ್ ಹ್ಯಾವ್ ಬಿನ್ ಅರೆಸ್ಟೆಡ್ ನಾವು ಇಪ್ಪತ್ತು ಜನರನ್ನು ಹೆಚ್ಚು ಅರೆಸ್ಟ್ ಮಾಡಿದ್ದಾರೆ ಅವರು ಆ ವ್ಯಕ್ತಿ ಎಲ್ಲಿಂದ ಬಂದರು ಮೂಲ ಎಣ್ಣೆಯದು ಅದನ್ನೆಲ್ಲ ಫೈಂಡ್ ಔಟ್ ಮಾಡ್ತಾ ಇದ್ದಾರೆ ಹಾಗಾಗಿ ಅದರ ಬಗ್ಗೆ ನಾವು ಕೂಡ ಭಾಳ ಗಂಭೀರವಾಗಿ ತೊಗೊಂಡಿದ್ದೇವೆ ಇನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಕೂಡ ನಡೀತಾ ಇದೆ ಯಾಕೆಂದರೆ ಅಲ್ಲಿ ಟಿಕೆಟ್ ಆಡೋದಕ್ಕೆ ಹೋದಂಥವರೆಲ್ಲ ಭಾಳ ಜನ ಇದ್ದಾರೆ ಅವರನ್ನೆಲ್ಲರನ್ನೂ ಕೂಡ ಅವರು ಕರೆದು ಮಾತನಾಡಿ ಅವರಿಂದ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ ಸೊ ಇನ್ವೆಸ್ಟಿಗೇಷನ್ ಇಸ್ ವೆರಿ ಸೀರಿಯಸ್ ಇಟ್ ಇಸ್ ಜಸ್ಟ್ ಎ ಕ್ಲಾರಿಫಿಕೇಶನ್ ಐ ಜಸ್ಟ್ ವಾಂಟೆಕ್ಟ್ ಟು ಟೆಲ್ ದಟ್ ಇಟ್ ಈಸ್ ನಾಟ್ ಮೈ ಸ್ಟೇಟ್ಮೆಂಟ್ ಇಟ್ ಈಸ್ ದಿ ಎಕ್ಸ್ಪ್ರೆಷನ್ ಮೇಡ್ ಬೈ ದೋಸ್ ಪೀಪಲ್ ಹೂ ವರ್ ಇನ್ವಾಲ್ಡ್ ಇನ್ ದಟ್ ಲಿಂಚಿಂಗ್ ಈಗ ಲಿಂಚಿಂಗ್ ಅದರಿಂದರೆಕ್ಷನ್ ಈಗ ತನಿಖೆಯಲ್ಲಿ ಏನು ಮಾಹಿತಿ ಬಂದ ತನಿಖೆ ನಡೀತಾ ಇತ್ತು ತನಿಖೆನಲ್ಲಿ ಇಷ್ಟೇ ಆಗಿರೋದು ಅದನ್ನ ಅವನು ಈ ರೀತಿ ಮಾಡಿದ ಅಂತ ಅವ್ನು ಹೇಳ್ಕೊಂಡಿದ್ದೆ ಅವ್ರ ರೀತಿ ಮಾಡಿದ ಅದಕ್ಕೆ ಹೊಡೆದು ಬಿ ಮಾಡಬೇಕು ಅಂತ ನೋಡ್ಕೊಂಡಿದ್ದಾರೆ ಅಂತ ಇನ್ನು ನಾನು ಅದಕ್ಕೆ ನೆನ್ನೆ ಹೇಳಿದೆ ನಾನು ಫುಲ್ ರಿಪೋರ್ಟ್ ಬಂದ ಮೇಲೆ ನಾನು ಶೇರ್ ಮಾಡ್ತೇನೆ ಅಂತ ಅದು ಇನ್ನೂ ಬರಲಿಲ್ಲ ಇನ್ನು ಫುಲ್ ರಿಪೋರ್ಟ್ ಬಂದ ಮೇಲೆ ಐದು ಶೇರ್ ಆ ರೀತಿ ಹೇಳಿದ್ದಾರೆ ಇನ್ನು ಕನ್ಫರ್ಮೇಷನ್ ಆಗಬೇಕಲ್ಲ ಅವ್ರ ಐ ಡಿ ಕಾರ್ಡು ಮತ್ತು ಅದು ಅವೆಲ್ಲ ಸಿಗಬೇಕಾಗುತ್ತೆ ಅವರ ಪೇರೆಂಟ್ಸು ಪೇರೆಂಟ್ಸು ಅವರೆಲ್ಲ ಸಿಗಬೇಕಾಗುತ್ತೆ ಅದ ಮೇಲೆ ಆಮೇಲೆ ಗೊತ್ತಾಗುತ್ತೆ ಈಗ ಸದ್ಯದವ್ರಿಗೆ ಗುಂಪೇನಿರುತ್ತೆ ಅದೇ ಅಲ್ಲ ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಬಿಟ್ಟಿದ್ದಾರೆ ಅನ್ನೋದಕ್ಕೆ ಈಗ ನಮ್ಮ ಹತ್ರ ಮಾಹಿತಿಗಳು ಕೂಡ ಇಲ್ಲ ಸೆಕೆಂಡ್ ಮಾಡಿರೋ ವಿಟ್ನೆಸ್ ಬೇಕಲ್ಲ ಹೇಳಿದ್ದಾರೆ ಅಂತಲೂ ಕೂಡ ನಮ್ಗೆ ಗೊತ್ತಿಲ್ಲ ಹೇಳಿದ್ದಾರೆ ಅಂತ ಅವರು ಹೇಳಿರೋದು ಇನ್ವೆಸ್ಟಿಗೇಷನ್ ಹಂಗೆ ಹೇಳ್ದ ಅದು ಕೊಡಿದ್ವಿ ಅಂತ ಬಟ್ ಅದು ಅದು ಕೂಡ ಕನ್ಫರ್ಮ್ ಆಗಬೇಕು ಇನ್ವೆಸ್ಟಿಗೇಷನಲ್ಲಿ ಬರುತ್ತೆ ಈ ಪೊಲೀಸರ ಕರ್ತವ್ಯ ಲೋಪ ಏನಾರಂಜೆಸ್ ದಿನೇಶ್ ಗುಂಡ್ರೆ ನಾನು ಲೆಟರ್ ಬಂದಿದೆ ಅಂತ ಅಂದರೆ ಅದು ಸೂಸೈಡ್ ಅಂತ ಹೇಳಿ ಮಾಡ್ಲಿಕ್ಕೆ ಹೊಂಟಿದ್ರು ಅಂತ ಇಲ್ಲ ಅದ್ರ ಬಗ್ಗೆ ನನಗೆ ಯಾವ ಮಾಹಿತಿ ಎಲ್ಲ ಬರುತ್ತೆ ತನಿಖೆನಲ್ಲೇ ಆ ರೀತಿ ಏನಾರು ಇದ್ದರೆ ಅದು ಅದು ಕೂಡ ಬರುತ್ತೆ ಇದು ಕೂಡ ಬರುತ್ತೆ ಪೊಲೀಸ್ ಫೇಲ್ಯೂಸ್ ಇದ್ದರೆ ಅದು ಕೂಡ ಬರುತ್ತೆ ಸರಿ ಈಗ ನೀವೇನಾದ್ರು ಇದ್ದರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ಅಲ್ಲಿ ಈ ಪ್ರಕರಣ ಸೀರಿಯಸ್ ಸೀರಿಯಸ್ಸಾಗಿಲ್ಲ ಅಲ್ಲಿನ ಪೊಲೀಸರು ಅಂತೇಳಿ ಸಾಕಷ್ಟು ಸಮುದಾಯದಲ್ಲಿ ಅನ ಶುರುವಾಗಿದೆ ಎಲ್ಲ ಸೊ ನಾವೇನು ರಿಕ್ವೆಸ್ಟ್ ಮಾಡ್ತೀರಾ ಸರ್ ಅಲ್ಲಿನ ಸಮುದಾಯದವ್ರಿಗೆ ಹೇಳೋದಿಷ್ಟೇ ನಾವು ಸೀರಿಯಸ್ಸಾಗಿ ಯಾವುದೇ ಕೇಸನ್ನು ಲಘುವಾಗಿ ಯಾವುದನ್ನು ತೊಗೊಳ್ಳೋದಿಲ್ಲ ಎಲ್ಲ ಸೀರಿಯಸ್ಸಾಗಿ ಮಾಡ್ತೀವಿ ನಮ್ಗೆ ಅನೇಕ ಸಂದರ್ಭದಲ್ಲಿ ಒಂದೊಂದ್ಸರಿ ಹಂಗೆ ಅನಿಸ್ಬಿಡುತ್ತೆ ಯಾರಿಗೆ ಅಗ್ರೀವಿಡ್ ಪಾರ್ಟಿಂಗ್ ಏ ಇವ್ರು ಏನೋ ಸರಿಯಾಗಿ ಮಾಡ್ತಾ ಇಲ್ಲ ಅಂತ ಅನಿಸೋದು ಸಹಜ ಆದರೆ ನಾವು ಸೀರಿಯಸ್ ಸೀರಿಯಸ್ಸಾಗಿ ತುಂಬ ಸೀರಿಯಸ್ ಆಗಿ ಮಾಡ್ತಾ ಇದ್ವಿ ಸನ್ಮಾರ್ಗ ನ್ಯೂಸ್ ಒಂದೂವರೆ ಲಕ್ಷ ಚಂದಾದಾರನ ದಾಟಿದೆ ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನು ನಾವು ಇಟ್ಕೊಂಡಿದ್ದೇವೆ ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ ನೀವು ಮಾಡಬೇಕಾಗಿರುವುದೇನೆಂದರೆ ಸನ್ಮಾರ್ಗ ನ್ಯೂಸ್ ಚಾನೆಲ್ನ ಕಾರ್ಯಕ್ರಮವನ್ನು ನಿಮ್ಮ ಗೆಳೆಯರಿಗೆ ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು ನಿಮ್ಮ ಮನೆಯವರಲ್ಲೂ ಹೇಳಬೇಕು ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನು ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದರೂ ಮಾಡಲೇಬೇಕು ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡನ್ನು ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರದು ನೀವು ಶಕ್ತಿಯನ್ನು ಕೊಡಿ ನಾವು ಸತ್ಯವನ್ನು ಕೊಡ್ತೇವೆ ಥ್ಯಾಂಕ್ ಯು